ಹೋಗ್ತಾ ಇದ್ದೀವಿ ಈಗ ನೋಡಿ. ಮೈ ಬ್ರೋ ಹೋಗ್ತಾ ಇದ್ದಾನೆ ಅಡಿಕೆ ತೋಟಕ್ಕೆ. ನೋಡಿ, ಅಡಿಕೆ ತೋಟದಲ್ಲಿ ಅಡಿಕೆಯನ್ನು ನೋಡು, ಅಡಿಕೆ ಗಿಡವನ್ನು ನೋಡು.
तुम्ही काढते ना आणि आणि काढते ना समजले? बारीक बारीक.
ಅಡಿಕೆ ತೋಟ ನೋಡಿ ಫ್ರೆಂಡ್ಸ್.
पिकला कोणे?
ನೋಡಿ, ನೋಡ್ತಾ ಇದ್ದಾರೆ ಅಡಿಕೆ. ಅಡಿಕೆ ಗಿಡದಲ್ಲಿ ನೋಡಿ, ಅಡಿಕೆ ಆಗಿದೆ.
ಮರ ಹತ್ತುವ ವಿಧಾನ.
ಅಡಿಕೆ ಅಡಿಕೆ ಗಿಡ, ಅಡಿಕೆ ಮರ. ಹಾಂ, ಹತ್ತಾ ಇದ್ದಾನೆ ನೋಡಿ.
हांगा तेका तेका जागा राव तूं हांगार येता पळय कोणे तेन्ना तेका राव का.
ಹಾ ಹೂ.
केन्ना उरी हा तूं चडलो न्ही त्यो चुकूनच आनी 8 दिसां 15 दिसां चुकता तूं उरू सोड सांगा का हरिये काडटा चिखले काडटा हरी थंय उरू सोड.
नाही, ते काढले का आता?
चुकून न्ही तो.
पळयलो असा इशिले ते. हा, ते पिकलं बरे असा पळय.
कलर ना तो दिवन जावना ते बरो उरू सोड पडला का ते.
ಅಡಿಕೆ ಅಡಿಕೆ, ಕೊಕೊನಟ್ ಅಲ್ಲ, ಅಡಿಕೆ. ಅಡಿಕೆ ಗಿಡ ಮರ ಹತ್ತಾ ಇದ್ದಾನೆ ನೋಡಿ. ಅಡಿಕೆ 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 ಅಡಿಕೆ. ಹಾಯ್.
ಹಲೋ.
ನೋಡಿ, ಅಡಿಕೆ ಗಿಡ ಹತ್ತಿ ಅಡಿಕೆ ತೆಗಿತಾ ಇದ್ದಾನೆ. ತೆಗೆದ ಅಡಿಕೆ ನೋಡಿ. ಅಡಿಕೆ ಅಡಿಕೆ. ಒಂದು ಮರ ಆಯಿತು, ಮತ್ತೊಂದು ಮರ ನೋಡ್ತಾ ಇದ್ದಾನೆ ಯಾವುದು ಅಂತ. ಹಾಂ, ಇದು ಚಲೋ ಇದೆ.
ಇದು ಒಳ್ಳೆ ಬೆಳವಣಿಗೆ ಆಗಿದೆ.
ಹಾಂ. ಅಡಿಕೆ ಅಡಿಕೆ.
ಹಾಗೆ.
ನೋಡಿ. पुरो झाले, 2 मिनिट राव.
म्हणजे नाहीच माहिती रत्नादी नेहमी न्ही. रपूरले रे.
अर्जंट ना होगूर चड मोठे चड इतल्यात. अरे वर्साकी सोडचे ते दोन माडी पप्पा खातीर ते.
हां हय.
ते डील जाला तुमचे हा.
करचे ते.
हां हां हां. ಅಡಿಕೆ ತೆಗಿತಾ ಇದ್ದಾರೆ ಅಡಿಕೆ. ನೋಡಿ, ಅಡಿಕೆ ತೋಟ. ಅಡಿಕೆ ಅಡಿಕೆ ಅಡಿಕೆ. ಅಡಿಕೆ ಮರ ಹತ್ತಲಿಕ್ಕೆ ರೆಡಿ ಆಗ್ತಾ ಇದ್ದಾನೆ. ಅಡಿಕೆ. ಹಾಂ, ಜೈ. ಹಾಂ, ಹತ್ತು ಹತ್ತು ಹತ್ತು. ಹಾಂ, ತಲೆ ಮೇಲೆ ಬೀಳ್ತಿದೆ ಅಡಿಕೆ. ಹತ್ತು ಹತ್ತು ಹತ್ತು. ಜಾಗ್ರತೆ, ತಲೆ ಮೇಲೆ ಬೀಳ್ತದೆ. ಹಾಂ.
ಅಡಿಕೆ ಕೊಯ್ಯೋದು ಹೇಗಂತ ನೋಡಿ, ಮರ ಹತ್ತಿ ಕೊಯ್ಬೇಕು. ಕೆಲವು ಕಡೆ ಎಲ್ಲ ಎಂತ ಆಗುತ್ತೆ ಅಂದರೆ, ಇದೆ ಅಕ್ಕಪಕ್ಕದಲ್ಲಿ ಮರ ಇದ್ದರೆ ಆ ಮರನ ಬೆಂಡು ಮಾಡಿ ಇನ್ನೊಂದು ಮರಕ್ಕೆ ಹೋಗ್ತಾರೆ ತೆಗಿಲಿಕ್ಕೆ. ಈಗ ಅಡಿಕೆ ಬೀಳ್ತಾ ಇದೆ ನೋಡಿ. ನೋಡಿ, ಅಡಿಕೆ ಬೀಳ್ತಾ ಇದೆ. ಹಾಂ, ಓ ನೋಡಿ ಫ್ರೆಂಡ್ಸ್, ಅಡಿಕೆ.
तरणे ते न्ही तिकून ते सुरू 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 आणि पगार काय काय हे.
ಇನ್ನು ಮತ್ತೆ ತೆಗಿಬೇಕಿತ್ತು, ಅದು ಹಣ್ಣಾಗಿಲ್ಲ ಅಂತೆ. 15 ದಿನದಲ್ಲೇ ಹಣ್ಣಾಗ್ತದಂತೆ. ಅಡಿಕೆ ಮರ ಹತ್ತಿ ಇಳಿತಾ ಇದೆ. ವಾಹ್. ಅಡಿಕೆ ತೋಟದಲ್ಲಿ ಒಂದು ದಿನ ನೋಡಿ, ಎರಡು ಮರ ಹತ್ತಿ ಆಯ್ತು. ಬಂದಿದ್ದು ಎರಡು ಮರ ಹತ್ತಲಿಕ್ಕೆ. ನಿಧಾನ ನಿಧಾನ. ಅಡಿಕೆ.
ಅಡಿಕೆ ಬೆಳೆ.
ಅಡಿಕೆ ಬೆಳೆ.
ಒಳ್ಳೆ ರೀತಿಯಲ್ಲಿ ಕೊಯ್ದಲಾಗಿದೆ.
ಅಲ್ಲೆಲ್ಲ ಬಿದ್ದಿದೆ ನೋಡಿ, ಅವನು ತೆಗಿತಾ ಇದ್ದಾರೆ. ಅಡಿಕೆ ಅಡಿಕೆ. ಏ, ಕ್ವಿಂಟಲ್ ಎಷ್ಟಾಗಿದೆ ಅಡಿಕೆ ಈಗ?
ಸಿಪ್ಪೆ ಸಮೇತನ ಅಥವಾ ಇದು ರೆಡಿ ಮಾಡಿದ್ದು?
ಓ, ಹಂಗಿದೆ. ಸಿಪ್ಪೆ ಸಮೇತ ಆದರೆ?
5,000 ಕ್ವಿಂಟಲ್.
ಹಾಂ ಹಾಂ, ಕ್ವಿಂಟಲ್ 5,000 ಅಂತೆ.
ಅದೆಲ್ಲ ಸುಲಿದಾದ್ಮೇಲೆ 30,000 ಕ್ವಿಂಟಲ್.
ಹಾಂ. ಹಾಂ, ಅದೇ ಕ್ಲೀನ್ ಎಲ್ಲ ಮಾಡ್ತಾರೆ ಗೊತ್ತಾ, ಸಿಪ್ಪೆ ತೆಗೆದು ಎಲ್ಲ ಕ್ಲೀನ್ ಮಾಡಿ, ಎಲ್ಲ ತೆಗೆದು ಸಿಪ್ಪೆ ತೆಗೆದು ಒಣಸ್ಬೇಕಲ್ಲ.
ಹಾಂ.
ಸಿಪ್ಪೆ ತೆಗೆದು ಒಣಸಿದ ಮೇಲೆ 30,000 ಪರ್ ಕ್ವಿಂಟಲ್. ಇದು ಹಿಂಗೆ ಕೊಟ್ಟರೆ 5,000 ಅಂತೆ ಪರ್ ಕ್ವಿಂಟಲ್. ಇದು ಅಡಿಕೆ ಸುಲಿದು ಒಣಗಿಸಿ ಕೊಟ್ಟರೆ 30,000 ಅಂತೆ. ನೋಡಿ, ಅಡಿಕೆ ಅಡಿಕೆ ಗೊನೆ ತೆಗೆದಿದ್ದಾರೆ ಈಗ. ಚೆನ್ನಾಗಿದೆ. ಆದರೂ ಮತ್ತೆ ತೆಗಿಬೇಕಿತ್ತು, ಆದರೆ ಹಾಗೇ ಇದೆ, ಹಸಿ ಇದೆ.
ಬೆಳವಣಿಗೆ ಆಗಿರಲಿಲ್ಲ.
ಇನ್ನೂ ಬೆಳೀಲಿಲ್ಲ, ಬೆಳಿಬೇಕು ಇನ್ನೊಂದು ವಾರ, ವಾರ ಅಲ್ಲ?
ಹಾಂ, ಒಂದು ವಾರದ ನಂತರ.
ಒಂದು ವಾರದ ನಂತರ ಮತ್ತೆ ತೆಗಿಬೋದು ನೋಡಿ.
ಬರಬಹುದು.
ಅಡಿಕೆ ಅಡಿಕೆ. ಯಾರೆಲ್ಲ ಹಿಂಗೆ ಅಡಿಕೆ ತೆಗೆಯೋದನ್ನು ನೋಡಿದ್ದೀರಾ? ನಾನಂತೂ ಫಸ್ಟ್ ಟೈಮ್ ನೋಡಿದ್ದಪ್ಪ. ಹಾಗಾಗಿ ಒಂದು ಶಾರ್ಟ್ ವೀಡಿಯೋ Live ಹೋಗಿ ಹೋಗುವ ಅಂತೇಳಿ ಬಂದೆ. ಅಡಿಕೆ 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 ತೋಟ ನೋಡುವ ಒಂದ್ಸಲ ನೋಡ್ಕೊಂಬರುವ.
ತೋಟವನ್ನು ನೋಡಿ.
ಅಡಿಕೆ ತೋಟ ಎಷ್ಟಿದೆ ಇದರಲ್ಲಿ? ತೋಟದಲ್ಲಿ ಎಷ್ಟು ಗಿಡಗಳಿದೆ?
900 ಗಿಡ.
900 ಗಿಡದ ತೋಟ ನೋಡಿ ಇದು ಅಡಿಕೆ ತೋಟ. 900 ಟ್ರೀಸ್, 900 ಗಿಡಗಳಿದೆ ನೋಡಿ. 900 ಗಿಡಗಳಿದೆ ತೋಟ. ತೋಟ ತೋಟ ತೋಟ, ಅಡಿಕೆ ತೋಟ. ಅಡಿಕೆ ತೋಟ ಹಾಗೆ ಅದು ಹೇಳ್ತಾರಲ್ಲ, ಎಷ್ಟು ಚೆನ್ನಾಗಿ ಚಲೋ ಮಾಡಿಟ್ಕೊಳ್ತೀರಿ ಅಷ್ಟು ಚೆನ್ನಾಗಿ, ಎಷ್ಟು ಕ್ಲೀನ್ ಮಾಡಿಟ್ಕೊಂಡ್ರೆ ಅಷ್ಟು ಚೆನ್ನಾಗಿರ್ತದೆ ಅದು. ಇಲ್ಲ ಅಂತ ಹೇಳಿದರೆ ಅದು ರಸ್ಟ್ ತಿನ್ನೋದು ಅದು ಇದು ಆಗ್ತಾ ಇರ್ತದೆ ನೋಡಿ. ಅಡಿಕೆ ತೋಟ 900 ಗಿಡಗಳಿದೆ ಅಲ್ಲಿ. ಗಿಡ ಅಂದರೆ ಅಡಿಕೆ ಮರ ಅಂತಾರಲ್ಲ ಹಾಗೆ. ಎಲ್ಲ ತೆಗೆದಿದ್ದಾರೆ ಬೇರೆ ಇದ್ರದ್ದೆಲ್ಲ, ನಿನ್ನೆ ಮೊನ್ನೆ ಬಂದೆಲ್ಲ ತೆಗೆದು ಹೋಗಿದ್ದಾರೆ. ನಂಗೆ ಆಗಲಿಲ್ಲ ವಿಡಿಯೋ ಮಾಡಲಿಕ್ಕೆ, ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಹಾಗಾಗಿ ಇವತ್ತು ತೆಗಿತೆ ಅನ್ನೋ ತಮ್ಮ. ಸೊ ಆಯಿತು ಅಂತ ಹೇಳಿ ಹಿಂಗೆ ಒಂದು ವಿಡಿಯೋ ಮಾಡೋಣ ಅಂತ ಬಂದೆ ನೋಡಿ. ಇದು ಅಡಿಕೆ ತೋಟ. ಇಲ್ಲಿ ಸರೌಂಡಿಂಗ್ ಫುಲ್ಲು ಇದು ಏನಂತಾರೆ ಕಾಡು, ಫುಲ್ ಕಾಡು. ಕಾಡು ಮಧ್ಯದಲ್ಲಿ ಇದೆ ನೋಡಿ, ಅಲ್ಲೆಲ್ಲ ಕಾಣ್ತದೆ, ಅದೆಲ್ಲ ಫುಲ್ ಕಾಡು, ಫುಲ್ ಕಾಡು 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 ಕಾಡು, ಜಂಗಲ್ ಫಾರೆಸ್ಟ್. ಇದೊಂದು 7-8 ವರ್ಷದ ಗಿಡ ಇರಬೇಕಷ್ಟೆ, ಜಾಸ್ತಿ ಏನು ಇದಾಗಲಿಲ್ಲ. ಇದೆಲ್ಲ ನೀರಿದು ಜೆಟ್ ಅಂತಾರಲ್ಲ, ನೀರು ಆನ್ ಮಾಡಿದರೆ ಇದು ಹಿಂಗೆ ತಿರುಗುತ್ತೆ ರೌಂಡಾಗಿ. ಅಡಿಕೆ ತೋಟದಲ್ಲಿ ಒಂದು ದಿನ.
ನೋಡ್ಬೋದು ನೀವು ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ತೋಟನ ಅಂತ. ಇರಲಿ ಇರಲಿ ಹಾಗೆ ಇದು ಕ್ಲೀನ್ ಮಾಡ್ತಾ ಇರ್ತಾರೆ. ಹಾಗೆ ಅದಕ್ಕೆ ಏನಂತಾರೆ, ಗೊಬ್ಬರ ಎಲ್ಲ ಹಾಕ್ತಾ ಇರ್ತಾರೆ ಅದಕ್ಕೆ. ಸೊ ನೋಡಿ, 900 ಗಿಡ ಅದ. ಇಲ್ಲಿ ನೋಡಿ, ಬಾಳೆ ಗಿಡ ಕಾಣ್ತದೆ. ಬಾಳೆ ಕೊನೆ ಬಿಟ್ಟಿದೆ, ಆದರೆ ಒಂದೇ ಒಂದು ಬಾಳೆಹಣ್ಣಿಲ್ಲ. ಏನಕ್ಕಂದರೆ ಇಲ್ಲಿ ಕಾಡಲ್ಲ, ಫುಲ್ <clears throat> ಮಂಗ ಮಂಕೀಸ್ ಬರ್ತಾ ಇರ್ತದ. ಸೊ ಹಾಗೆ ಎಲ್ಲ ತಿನ್ಕೊಂಡು ಹೋಗ್ಬಿಟ್ಟಿದೆ ನೋಡಿ. ಖಾಲಿ ಇದೊಂದು ಮಾತ್ರ ಇಟ್ಟಿದೆ, ಕಾಣ್ತದೆ ನಿಮಗೆ? ಇದೊಂದು ಮಾತ್ರ ಇಟ್ಟಿದೆ, ಮತ್ತು ಬಾಳೆಹಣ್ಣು ಒಂದೂ ಇಲ್ಲ ನೋಡಿ. ಎಲ್ಲೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಇಲ್ಲಿ ಮಂಕಿಗಳು ಬರ್ತದೆ ಅಂತೇಳಿ. ನೋಡಿ ನೋಡಿ, ಒಂದೇ ಒಂದು ಇದಿಲ್ಲ, ಪೂರ ತಿಂದು ಖಾಲಿ ಮಾಡಿದೆ. ಅದು ಕಾಯಿ ಕಾಯಿ ಇರಬೇಕಾದ್ರೆ ತಿಂತದೆ. ಅಲ್ಲಿ ಮಾತ್ರ ಅಂತಲ್ಲ, ಇಲ್ಲಾದರೂ ನೋಡಿ, ಇದೆಷ್ಟು ಗೊನೆ ಬಿಟ್ಟಿದೆ ಇಲ್ಲಿ. ಇಲ್ಲಾದರೂ ಅಷ್ಟೇ ನೋಡಿ, ಅಲ್ಲಿ ಪೂರಾ ಕಟ್ ಮಾಡಿ ತಿಂದಿದೆ. ಮಂಕಿ ಮಂಕಿ ಅಂದ್ರೆ ಮಂಕಿನೇ ಬಂತು ನೋಡಿ. ಅಲ್ಲಿ ನೋಡಿ, ಕಾಣ್ತದ? ಹಾಂ, ಲಾಂಗ್ ಜಂಪ್, ಹೈ ಜಂಪ್ ಎಲ್ಲ ಮಾಡ್ತದೆ. ಹೋಯ್ತು. ನೋಡಿ, ಇಲ್ಲಾದರೂ ಹಾಗೆ ಯಾವುದೇ ಬಾಳೆ ಗಿಡ ಆಗಲಿ ಒಂದೇ ಒಂದು ಕೊನೆ ಇಲ್ಲ, ಎಲ್ಲ ಮಂಗನ ಪಾಲೇ ಆಗಿದೆ. ಇಲ್ಲಿ ನೋಡಿ, ಕಾಣ್ತದ? ಒಂದೇ ಒಂದು ಬಾಳೆಹಣ್ಣಿಲ್ಲ, ಬಾಳೆಕಾಯಿ ಸಮೇತ ಇಲ್ಲ, ಹಣ್ಣು ಬಿಡಿ. ಇಷ್ಟಾಗಿದ್ದೇ ಆಗಿದ್ದು ತಗೊಂಡು ತಿಂದ್ಕೊಂಡು ಹೋಗ್ತಾ ಇರ್ತಾ ಇರ್ತಾರೆ. ಇದು ನೋಡಿ, ಅಚಾನಕ್ಕಾಗಿ ಬೀಳ್ತಾ ಇದೆ ವಿತೌಟ್ ಎನಿ ರೀಸನ್. ಗಟ್ಟಾಗಿರಬೇಕು. ನೋಡಿ ಹೆಂಗೆ ಸ್ಲೋ ಆಗಿ ಬೀಳ್ತಾ ಇದೆ ಬಾಳೆ ಗಿಡ. ನೋಡಿ ಹೇಗಿದೆ ತೋಟ, ಚೆನ್ನಾಗಿದ್ರೆ ಲೈಕ್ ಮಾಡಿ. ನೋಡಿ, ಮಂಗ ಬರ್ತಾ ಇದೆ ಈ ಕಡೆ ತೋಟದ ಕಡೆ, ಕಾಡಿಂದ ತೋಟದ ಕಡೆ ಬರ್ತಾ ಇದೆ. ನೋಡಿ, ಒಂದೇ ಒಂದು ಗಿಡದಲ್ಲಾದರೂ ಬಾಳೆಕಾಯಿ ಎದುರು ಇದ್ದರೆ ಹೇಳ್ತಿದ್ದೆ, ಒಂದೇ ಒಂದಲ್ಲಿ ನೋಡಿ ಕಾಣ್ತದ? ಅಲ್ಲಿಲ್ಲ, ಇಲ್ಲಿಲ್ಲ, ಇದರಲ್ಲಿಲ್ಲ, ಯಾವುದೇ ಒಂದು ಗಿಡದಲ್ಲಾಗಲಿ ಬಾಳೆಕಾಯಿ ಅನ್ನೋದೇ ಇಲ್ಲ. ನೋಡಿ, ಇದ್ರಲ್ಲಿ ಒಂದು ಎರಡು ಇರ್ಬೋದು ಇದ್ದರೆ. ನೋಡಿ, ಇದರಲ್ಲೊಂದು ಎರಡು ಕಾಯಿಗಳಿದೆ ಅಷ್ಟೇ. ಎರಡೇ ಎರಡು, 1 2 3 4 5, 5 ಕಾಯಿ ಇದೆ. 5 ಕಾಯಿ ಇದೆ ಅಷ್ಟೇ, ಮತ್ತೆಂಥದ್ದು ಇಲ್ಲ ನೋಡಿ. ಅಡಿಕೆ ತೋಟ ಇಲ್ಲಲ್ಲ, ಇದು ಎಂತ ಅಂತಾರೆ, ಬಾಳೆ ಗಿಡ ಎಲ್ಲ ಹಾಕೋದು ಎಂಥ ಪ್ರಯತ್ನ ಇಲ್ಲ. ಸುಮ್ಮನೆ ಫಸ್ಟಿಗೆ ಸಣ್ಣ ಬೇಕಾದರೆ ಇಪ್ಪತ್ತಿ ಹಾಕುದಾ, ಅದು ಕಡೆ ಕಡೆಗೆ ಅದನ್ನು ನೆರಳು ಬೀಳಲಿ ಮಧ್ಯೆ ಮಧ್ಯದಲ್ಲಿ ಹಾಕಿದ್ದಾರೆ ನೋಡಿ. ಚಿಕ್ಕದ್ರ ಬಂದು ನೆರಳು ಬೀಳಲಿ ಅದಕ್ಕೆ ಅಂತ ಹಾಕೋದು. ಅದಾದಮೇಲೆ ದೊಡ್ಡದಾದ್ಮೇಲೆ ಅದು ಅದಕ್ಕೆ ಒಂದು ಬೆಳೆಗೋಸ್ಕರ ಹಾಕೋದಲ್ಲ, ಸುಮ್ಮನೆ ಅಡಿಕೆ ಗಿಡ ಸ್ವಲ್ಪ ತಂಪಗಿರಲಿ, ಅಡಿಕೆ ಗಿಡಕ್ಕೆ ಬಿಸಿಲು ತಾಗದೇ ಇರಲಿ ಅಂತ ಹೇಳಿ ಹಾಕೋದು. ಹಂಗಾಗಿ ನೋಡಿ, ಇಲ್ಲ ಅಂತ ಹೇಳಿದರೆ ಮತ್ತಿಲ್ಲಿ ಮಂಗನ ಕಾಟ ಇರಬೇಕಾದ್ರೆ ಅಂತ ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲ ತಿಂದು ತೆಗಿಬಿಡ್ತದೆ ನೋಡಿ. ಅಡಿಕೆ ಸೊಲಿತಾ ಇದ್ದಾರೆ ನೋಡಿ, ಹಿಂಗೆ ತೆಗಿತಾ ಇದ್ದಾರೆ. ಅಡಿಕೆ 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 ನೇರೆ ಅಣ್ಣ ते तरणे कडले कल्ला त्याले
सोलकाते
चलो आता तुम्ही सोलना सांग दिवचे हे सोल दियत रे.
ಉಗುಡಿಗಾದೆ.
हां
ಉಗುಡಿಗ ಸೊಲ್ಲ ತಲೆ ಬಂದಲ್ಲ.
ಹಾಂ.
ಪುರಾತ ಈಗ ಹೋಗುತ್ತಿದ್ದೇವೆ ನಾವು ಮನೆಗೆ. ನಮ್ಮ ಕೆಲಸ ಮುಗೀತು.
ಇವತ್ತಿನ ತೋಟದ ಕೆಲಸ ಮುಗೀತು.
ಮುಗೀತು, ಇನ್ನು ನಾಳೆ ಬರುತ್ತೇವೆ ನಾವು.
ನಾಳೆ ಹೋಗುವ, ಅದು ಹಿಡ್ಕೊ.
ಇವತ್ತಿನ ಬಹಳ ಸೆಕೆಯಾಗಿರುವುದರಿಂದ ಕೆಲಸ ಮಾಡಲು ಸ್ವಲ್ಪ ಒಳ್ಳೆ.
ಗಾದೆ ಮಾತಾಡ್ತೀಯಲ್ಲ ಮರೆ ಬೆಳಗ್ಗೆ ಬೆಳಗ್ಗೆ.
ಯಾವುದೇ ಒಂದು ಗಿಡಕ್ಕೆ ಒಂದು ಬಾಳೆ ಗೊನೆ ಆಗಲಿ ಇಲ್ಲ.
ಬಾಳೆಗೊನೆ ಇದೆ, ಬಾಳೆಹಣ್ಣಿಲ್ಲ, ಬಾಳೆಹಣ್ಣು ಬಾಳೆಕಾಯಿ ಇಲ್ಲ.
ಗೊನೆ ಇದೆ, ಬಟ್ ಬಾಳೆನೇ ಇಲ್ಲ, ಬಾಳೆಕಾಯಿನೇ ಇಲ್ಲ.
ಎಲ್ಲಿ ಬಿಡ್ತದೆ? ಮಂಗ ಬಿಡ್ತದ?
ಮಂಗನ ಕಾಟ ಹೆಚ್ಚಾಗಿರುವುದರಿಂದ ಮಂಗನಿಗಂತ ಅಂತ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಇಲ್ಲವಾದಲ್ಲಿ ಯಾವುದೇ ಬೆಳೆ ಮನುಷ್ಯನಿಗೆ ತಿನ್ನಲಿಕ್ಕೆ ಸಿಗುವುದಿಲ್ಲ.
ನೋಡಿ,
ಆ ಕಾರಣ
ಮಂಗನಿಗೆ ಅದು ವ್ಯವಸ್ಥೆ ಮಾಡ್ಬೇಕಂತೆ. ಮಂಗನಿಗೆ ಎಂತ ವ್ಯವಸ್ಥೆ ಮಾಡುದು?
ಈಗ ನಾವು
ನಾವಿರುದೇ ಕಾಡಲ್ಲಿ.
ಅಡಿಕೆಯನ್ನು ಒಯ್ತಿದ್ದೇವೆ ನಾವೀಗ.
ಅಡಿಕೆ ತಗೊಂಡು ಹೋಗಿ ಹೊರಟಿದ್ದೀವಿ.
ತಗೊಂಡು ಹೋಗಿ ಮತ್ತೆ ಸುಲಿಯಬೇಕು. ಸುಲಿದು ನೀರಿನಲ್ಲಿ ಇಟ್ಟು ಬೇಯಿಸಿ ಮತ್ತು ಪುನಃ ಬಿಸಿಲಿಗೆ ಇಡಬೇಕು. ತದನಂತರ ಒಂದು ವಾರ ತನಕ ಹೋಗುತ್ತದೆ. ಅದು ಒಣಗಿದ ಮೇಲೆ ನಾವು ವ್ಯಾಪಾರಕ್ಕೆ ಹಾಕುತ್ತೇವೆ.
ಹೋಗು.
Thank you ಅವಕಾಶ ಕೊಟ್ಟದವರಿಗೆ.
ಎಂತೆಲ್ಲ ಮಾತಾಡ್ತಾರೆ ಮರ.
ಹಾ.
ಮಾತಾಡ್ ಮಾತಾಡ ಮಲ್ಲಿಗೆ. ಆಯ್ತು, ಇವತ್ತಿನ Live ಇಲ್ಲಿಗೆ ಮುಗಿಸುವ ಅಂತ ಇದ್ದೇವೆ. ನೋಡಿ, 700 ಗಿಡಗಳ ತೆಂಗಿನ ಅಲ್ಲ, ತೆಂಗಿನಲ್ಲ, ಸಾರಿ, ಅಡಿಕೆ ಗಿಡಗಳಿರೋ ತೋಟ ನೋಡಿ. ಸೊ ಇವಾಗ ಸೈನ್ ಆಫ್ ಆಗ್ತಾ ಇದ್ದೀವಿ, ಮನೆ ಕಡೆಗೆ ಹೊರಟಿದ್ದೀವಿ ಈಗ.
ಇಲ್ಲಿ ಒಂದು ಬಾಳೆಗೊನೆ ಇದೆ ನೋಡಿ.
ಎಲ್ಲಿದೆ? ಎಸ್, ನೋಡಿ, ಇದು ನೋಡಿಲೇ ಇರಬೇಕು. ಮಂಗ, ಮಂಕಿ ನೋಡಿ, ಚಿಕ್ಕದಾಗಿ ಒಂದು ಬಾಳೆಗಣೆ ಬಿಟ್ಟಿದೆ.
ಉಂಟಲ್ಲ.
ಎಷ್ಟು ಚಲೋ ಉಂಟು ನೋಡಿ. ಆಯ್ತು, ಇದು 2 ದಿನ, ಮತ್ತೆ ಇದು ಉಳಿಯಲ್ಲ ಆಮೇಲೆ ಪಕ್ಕ ಮಾತ್ರ. ಹಾಂ,
ಬರಿ ಬರಿ ಕಾಣುದಿಲ್ಲ.
सगळे काका लस काडटा तिकडे जावंक शकतो. काका घेयले की काका घ्यायचा सगळं काका.
ಬಾಯ್ ಬಾಯ್. ಇವತ್ತಿಗೆ ಇಲ್ಲೇ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.